focus ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜನತಾದಳ ಜಾತ್ಯತೀತ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಎರಡನೇ ಬಾರಿ ನೇಮಕಗೊಂಡಿರುವ ಹಿನ್ನೆಲೆಯಲ್ಲಿ ವಿಶ್ವಕರ್ಮ ಕುಲಬಾಂಧವರಿಂದ ಅಭಿನಂದನಾ ಸಮಾರಂಭವನ್ನು ಸ್ಯಾಮ್ ಹೋಟೆಲ್ ಗಿರಿನಗರಲ್ಲಿ ಹಮ್ಮಿಕೊಂಡಿದ್ದರು.
ಅವರು KAS retired ಅಧಿಕಾರಿಗಳು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದೊಳಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದೊಳಗೆ.
ಕೈಗಾರಿಕಾ ರತ್ನ ನಾಡೋಜ ಉಮೇಶ್ ಆಚಾರ್ಯರವರಿಗೆ ಈ ಅಭಿನಂದನಾ ಸಮಾರಂಭವನ್ನು ಎಲ್ಲ ವಿಶ್ವಕರ್ಮ ಸಮಾಜದವರು ಹಾಗೂ ಎಲ್ಲ ಕುಲಬಾಂಧವರು ಕೂಡ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ಅಭಿನಂದನೆ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದಂಥ ಮೇಡಮ್ಗೆ ಧನ್ಯವಾದಗಳು. ಈಗ ಶಂಕರಣ್ಣ ಅವರು ಒಂದೆರಡು ಮಾತಾಡಿ.
ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಾವು ಒಂದು ಉತ್ತಮವಾದಂಥ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೂಡ ಇಲ್ಲಿ ಸೇರಿ ಸಾಕ್ಷೀಭೂತರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಒಬ್ಬ ಯುವಕ ಬಹಳ ಕಷ್ಟಪಟ್ಟು ನಾನು ಏನಾದ್ರೂ ನನ್ನ ಸಮಾಜಕ್ಕೆ ಕೊಡಬೇಕು, ನನ್ನನ್ನು ಬೆಳೆಸಿದ್ರೆ ನನ್ನ ಸಮಾಜ, ಅದೇ ಸಮಾಜಕ್ಕೆ ನಾನು ಏನಾದ್ರೂ ಕೊಡುಗೆಯನ್ನ ಕೊಡಬೇಕು ಅಂತೇಳಿ ಇವತ್ತು ರಾಜಕೀಯವಾಗಿ ಬಂದ್ರೆ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ಈ ಒಂದು ಪಕ್ಷದಲ್ಲಿ ಎರಡನೇ ಬಾರಿಗೆ ಈ ಚಿಕ್ಕ ವಯಸ್ಸಲ್ಲಿ ರಾಜ್ಯ ಮಟ್ಟದ ಉಪಾಧ್ಯಕ್ಷನಾಗಿ ನೇಮಕ ಆಗಿ ಇವತ್ತು ಸೇವೆ ಸಲ್ಲಿಸ್ತಾ ಇರತಕ್ಕಂತ ಉಮೇಶ್. ಯಾಕಂದ್ರೆ ಬಹಳ ಜನ ಇರ್ತಾರೆ ರಾಜಕೀಯಕ್ಕೆ ಬರಬೇಕು ಅಂತ ಇರ್ತಾರೆ, ಯೋಗ್ಯತೆ ಇಲ್ಲ ಅಂದ್ರೂ ಆಗಲ್ಲ, ಯೋಗ್ಯತೆ ಇದ್ದು ಯೋಗ ಇಲ್ಲ ಅಂದ್ರೂ ಆಗಲ್ಲ. ಇದು ಬಹಳ ದೇವೇಗೌಡರ ಸಾಹೇಬ್ರ ಶಿಷ್ಯನಾಗಿ ಅವರ ಜೊತೆಯಲ್ಲಿ 30, 25, 30 ವರ್ಷದಿಂದ ನಾನು ಬಹಳಷ್ಟು ಚಲನವಲನಗಳನ್ನ ತಿಳ್ಕೊಂಡಿದ್ದೀನಿ. ಅದರಿಂದ ಯಾವತ್ತೂ ಕೂಡ ಅಷ್ಟೇ, ರಾಜಕೀಯದಲ್ಲಿ ಬೆಳೆದು ಬೆಳೆಸುವವನು ನಿಜವಾದ ನಾಯಕ ಅಂತಾರೆ. ನಾವು ಬೆಳೆದಿದ್ದೀವಿ, ಇನ್ನೊಂದಷ್ಟು ಜನನ ಬೆಳೆಸ್ಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿ ಇರತಕ್ಕಂಥದ್ದು. ಆದ್ರೆ ಇವತ್ತಿನ ರಾಜಕೀಯದಲ್ಲಿ ನಾವು ನೋಡ್ತಾ ಇರತಕ್ಕಂಥದ್ದು ತುಳಿದು ಬೆಳೆಯುವವನು ನಾಯಕನಾಗ್ಬಿಡ್ತಾನೆ. ನೋಡ್ತಾ ಇದ್ದೀವಿ, ಬಹಳ ಈಸಿಯಾಗಿ ಅಡ್ಡದಾರಿಗೆ ಬಂದ್ಬಿಡ್ತಾರೆ. ಬಟ್ ನಮ್ಮ ಒಂದು ಸಂಸ್ಕೃತಿ ಏನಿದೆ, ನಾವು ಬೆಳೆದಿದ್ದೀವಿ, ಬೆಳೆಸ್ತಾ ಇದೀವಿ ನಾಲ್ಕು ಜನನ. ಅದಕ್ಕೆ ಆ ಭಗವಂತ ಆಶೀರ್ವಾದ ಮಾಡಿದ್ದಾನೆ. ಆ ಕಾಳಿಕಾಂಬೆ ಇಲ್ಲೇ ಈಗೇನು ಪೂಜೆ ಸಲ್ಲಿಸಿದೀವಿ, ನಾನ್ ಪೂಜೆ ಮಾಡುವಂತ ಕನ್ನಿಕಾ ಪರಮೇಶ್ವರಿ, ನಮ್ಮ ವೈಶ್ಯಕುಲ ದೇವತೆ ವಾಸವಿ ದೇವಿ ಕನ್ನಿಕಾ ಪರಮೇಶ್ವರಿ ಬೇರೆ ಅಲ್ಲ, ವಿಶ್ವ ಕರ್ಮ ಕಾಳಿಕಾಂಬೆ ಬೇರೆ ಅಲ್ಲ, ಎರಡು ಕೂಡ ದುರ್ಗಾ ಪರಮೇಶ್ವರಿನೇ. ನಾನು ಅದರಲ್ಲಿ ನೋಡಿದ್ದೀನಿ. ಆಮೇಲೆ ನನಗೂ ಮತ್ತೆ ನನ್ನ ಒಂದು ಟ್ರೇಡ್ ಏನಿದೆ, ನನ್ನ ಒಂದು ಹುದ್ದೆ ಏನಿದೆ, ಮತ್ತೆ ವಿಶ್ವಕರ್ಮ ಎರಡು ಸಮಾಜಕ್ಕೂ ಅವಿನಾಭಾವ ಸಂಬಂಧ ಇರತಕ್ಕಂಥದ್ದನ್ನ ನಾನು ಕಂಡಿದ್ದೀನಿ. ಅದರಿಂದ ಇವತ್ತು ನಾವು ಜಾತ್ಯತೀತ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ತಾ ಇರತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಉಮೇಶ್ ಕುಮಾರ್ ಅವರು ಏನು ಒಂದು ಉತ್ಸಾಹದಿಂದ ಇವತ್ತು ನಾನು ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೀನಿ. ನಾನೇನಾದ್ರೂ ಇವತ್ತು ಕುಮಾರಣ್ಣವ್ರನ್ನ ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ಕುಮಾರಣ್ಣ ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ಬೇಕು, ಈ ಒಂದು ಬಸವನಗುಡಿ ಕ್ಷೇತ್ರದಲ್ಲಿ ಅರಮನೆ ಶಂಕರ್ ಅವರು ಶಾಸಕರಾಗಿ ವಿಧಾನಸಭೆಗೆ ಹೋಗ್ಬೇಕು ಅಂತೇಳಿ ಒಂದು ದೃಢವಾದ ಸಂಕಲ್ಪವನ್ನು ಇಟ್ಕೊಂಡು ಬಸವನಗುಡಿಗೆ
ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಮ್ಮ Dr. BN Umesh.